Hello my YouTube family, welcome to Kannada tarot reading awaken tarot with Nikita. ಇವತ್ತಿನ ಟಾಪಿಕ್ ಏನಂತಂದ್ರೆ Third Party Situation ಒಳಗೆ ಯಾರು ಇದ್ದೀರಿ ಅವರಿಗಾಗಿ ಇದು ರೀಡಿಂಗ್. Third party tarot. ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಅನ್ನೋದು ಯಾರಾದರೂ ಬಂದು ನಿಮ್ಮ ರಿಲೇಷನ್ಶಿಪ್ ಹಾಳಾಗಿತ್ತಂದ್ರೆ ಅಲ್ಲಿ ನೀವು third party ಬಂದ್ರಂತ ನೀವು ತಿಳ್ಕೊಬೇಕು. ಓಕೆ, ಅಂಥವ್ರಿಗಾಗಿ ಇದು ರೀಡಿಂಗು. ಸೊ ಏಂಜಲ್ ಗೈಡೆನ್ಸ್ ನೋಡೋಣ, ಮುನಾಲಜಿ ಕಾರ್ಡ್ಸಿಂದನ ಇಲ್ಲಿ ನೋಡೋಣ ಅಂತ ಏನೇನು ಬರ್ತದೆ ಅಂತ. Third Party ಒಳಗೆ situation ಒಳಗೆ ಯಾರ್ಯಾರು ಅದಿರಿ ನೋಡ್ಕೊಳ್ರಿ. ನಿಮ್ಮ ಮತ್ತು ನಿಮ್ಮ ವ್ಯಕ್ತಿಯ ಮಧ್ಯೆ ಯಾರಾದರೂ ಇನ್ನೊಬ್ಬರು ಹೊಸ ಎಂಟ್ರಿ ಅಥವಾ ಯಾರೋ ಬಂದು ಮನೆಯೊಳಗೆ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಬೇರೆಯವರು ಆಗಿರ್ಬೋದು, ಯಾರೇ ಬಂದಿರಲಿ, ಆ ವ್ಯಕ್ತಿ ನಿಮ್ಮ ಜೀವನದಾಗ ಬಂದ ಮೇಲೆ ನಿಮ್ಮ ನಿಮ್ಮಿಬ್ಬರದ್ದು ರಿಲೇಷನ್ಸ್, ನಿಮ್ಮದು ನಿಮ್ಮ ವ್ಯಕ್ತಿಯ ರಿಲೇಷನ್ನ, ನಿಮ್ಮ ಪರ್ಸನಿಂದ ರಿಲೇಷನ್ನ ಸಂಬಂಧ ಹಾಳಾಗಿತ್ತಂದ್ರೆ ಸೊ ಅಲ್ಲಿ third party entry ಆಗ್ಯಾರ ಅಂತ ಅದ್ರದ್ದು ಅರ್ಥ. So awaken tarot with Nikita, Nikita tarot reading, Kannada tarot reading, tarot reading Kannada so ಅಂತ ಟೈಪ್ ಮಾಡಿರಿ, ನಿಮಗೆ ನನ್ನ ವೀಡಿಯೋಸು ಸಿಗ್ತಾವೆ. Awaken tarot with Nikita ಅಂತ, Nikita tarot reading, Nikita tarot Kannada, Nikita tarot. Okay, so ನನ್ನ ವೀಡಿಯೋಸ್ ಎಲ್ಲನೂ ಸಿಗ್ತದವು. ಸೊ ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟಂಗೆ ಎಲ್ಲ ವೀಡಿಯೋಸು ನಿಮಗಿಲ್ಲೇ ಸಿಗ್ತದವು. ಸೊ third party situation ಒಳಗೆ ಯಾರು ಅದಿರಿ, ನಾವು ವ್ಯಕ್ತಿದ ವಿಜುವಲೈಸ್ ಮಾಡ್ಕೊಳ್ರಿ, ನಿಮ್ಮ ವ್ಯಕ್ತಿದ ವಿಜುವಲೈಸ್ ಮಾಡಿರಿ. ನಿಮ್ಮ third party ಯಾರು ಅವ್ರಿಬ್ಬರನ್ನು ಅವ್ರಿಬ್ಬರದನ್ನು ನಿಮ್ಮದು ವಿಜುವಲೈಸ್ ಮಾಡಿ ವಿಜುವಲೈಸ್ ಮಾಡ್ಕೊಳ್ರಿ. ಕಣ್ಣು ಮುಚ್ಚಿ ಅವ್ರನ್ನ ಮುಖ ಇರ್ತದಲ್ಲ ಅವ್ರದ್ದು ಫೇಸ್ನ ನಿಮ್ಮ ಮುಂದೆ ತೊಗೊಂಬರ್ರಿ. ಸೊ ಆಮೇಲೆ ನಿಮ್ಮ ರಿಲೇಷನ್ಶಿಪ್ ಹೆಂಗೆ ಇರಬೇಕು, ಅವ್ರು ಬಿಟ್ಟು ಹೋದಂಗೆ ಇವ್ರು ನಿಮ್ಮ ಜೊತೆಗೆ ಚೆನ್ನಾಗಿದ್ದಂಗೆ ವಿಜುವಲೈಸ್ ಮಾಡಿರಿ. ಓಕೆ, ಏನಾದರೂ ಕ್ವಶನ್ಸ್ ಇದ್ದರೆ ಮನಸ್ಸೊಳಗೆ ಕೇಳ್ಕೊಳ್ರಿ, ನಿಮಗೆಲ್ಲ ಕ್ಲಾರಿಟಿ ಸಿಗ್ತೈತೆ. So thank you so much for your love and support, return viewers and subscribers. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ರಿ. ಸೊ third party situation ಒಳಗಿದ್ದಾಗ ನಿಮ್ಮ ವ್ಯಕ್ತಿಯ ಒಂದು ಎನರ್ಜಿ ಹೆಂಗೈತೆ ಅಂತ ಚೆಕ್ ಮಾಡೋಣಂತ. ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ಹೆಂಗೈತೆ, ಎನರ್ಜಿ ಅಂತಂದ್ರೆ ನಿಮ್ಮ ವ್ಯಕ್ತಿ ಪರಿಸ್ಥಿತಿ ಹೆಂಗೈತೆ ಅಲ್ಲಿ ಎರಡೆರಡು ಕಾರ್ಡ್ ತೆಗಿತಾನೆ. Knight of Swords in reverse, Page of Cups in reverse. So ನಿಮ್ಮ ವ್ಯಕ್ತಿ ಎನರ್ಜಿ ಹೆಂಗೈತಿ ಅಲ್ಲಿ, ನಿಮ್ಮ ಬಿಟ್ಟು ಹೋಗಿರ್ತಾರೆ ಅಥವಾ ನಿಮ್ಮ third party ಜೊತೆಗೆ ಇರ್ತಾರೆ, ಬಟ್ third party ನಿಮ್ಮ ಜೊತೆಗೆ ಬಂದಿರ್ತದಲ್ಲ, ಆವಾಗ ನಿಮ್ಮ ವ್ಯಕ್ತಿದ ಪರಿಸ್ಥಿತಿ ಏನೈತಿ. ಯೋಚನಾ ಶಕ್ತಿ ಭಾಳ ಫಾಸ್ಟ್ ಫಾಸ್ಟ್ ಯೋಚನೆ ಮಾಡ್ತಿದ್ರು ಅನ್ಸುತ್ತೆ ಅವರು. ಎಲ್ಲದಕ್ಕೂ ಟಕ್ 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 ಆನ್ಸರ್ ಸಿಗ್ತಿದ್ವು ಅವ್ರ ಕಡೆ. ಎಲ್ಲದೂ ಯೋಚನೆ ಶಕ್ತಿ ಭಾಳ ಚೆನ್ನಾಗಿತ್ತಂದ್ರೆ ನಿಮ್ಮ ವ್ಯಕ್ತಿ ಯೋಚನೆ ಶಕ್ತಿನ ಹೋಗ್ಬಿಟ್ಟೈತಿ ಈಗ ಅಲ್ಲಿ. Third party situation ಬಂದಮೇಲೆ ಅವ್ರು ಯೋಚನೆ ಮಾಡೋಂಥ ಒಂದು ವೇಗ ಅಂತ ಹೇಳ್ತೀವಲ್ಲ, ಅದು ಅದು ಭಾಳ ಕಮ್ಮಿ ಆಗೈತಿ. ಅದು ಬರೀ ಯೋಚನೆ ಮಾಡಿದೆ ಅಂದ್ರೆ ಅದು ಆ್ಯಕ್ಷನ್ ತೊಗೋಬೇಕು. ಅಥವಾ ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, ಅವ್ರ ಜೀವನ ಯಾವುದೇ ಆಗಿರಲಿ, ಸೊ ಅಲ್ಲಿ ಒಂದು ಸ್ಲೋನೆಸ್ ಬಂದೈತಿ. ಫಾಸ್ಟ್ ಹೋಗೋ ಬ್ರೇಕ್ ಹಾಕಿ ನಿಂದ್ರಿಸಿದ ಗಾಡಿನ ಫಾ ಬ್ರೇಕ್ ಹಾಕಿ ನಿಂದ್ರಿಸಿದ್ರೆ ಹೆಂಗೆ ಆಗಲ್ಲ, ಹಂಗೆ ನಿಮ್ಮ ವ್ಯಕ್ತಿಯ ಜೀವನ ಆಗೈತಿ. ಅಲ್ಲಿ third party ಜೊತೆಗೆ ಸೀರಿಯಸ್ನೆಸ್ ಇಲ್ಲ ಅವರಿಗೆ, ಇಬ್ರಿಗೂ ಇಲ್ಲ ಅನಿಸತ್ತಿಲ್ಲ. ಥರ್ಡ್ ಪಾರ್ಟಿಗೂ ಇಲ್ಲ, ಇವ್ರಿಗೂ ಇಲ್ಲ. ಒಟ್ಟು ಸುಮ್ಮನೆ ಒಂದು ರಿಲೇಷನ್ಶಿಪ್ ಮಾ ಹೊಂಟೈತಿ, ಗಾಡಿ ಹೊಂಟೈತಿ, ಬಟ್ ಅಲ್ಲಿ ಒಂದು ಸೀರಿಯಸ್ನೆಸ್ ಮುಂದೆ ಏನು ತೊಗೊಂಡು ಹೋಗ್ಬೇಕು, ಇದನ್ನ ರಿಲೇಷನ್ಶಿಪ್ ಎಲ್ಲಿಗೆ ಹೋಗ್ಬೇಕು ಅಂಥವು ಏನೂ ಇಲ್ಲೇ ಕಾಣ್ತಾ ಇಲ್ಲ. ಒಂದು ಫ್ಲರ್ಟಿಂಗ್ ಎನರ್ಜಿ ಅಂತ ಹೇಳ್ತೀವಲ್ಲ, ಆ ಫ್ಲರ್ಟಿಂಗ್ ಎನರ್ಜಿ ಇತ್ತು ಅನಿಸತಿ. ಫಸ್ಟಿಗೆ ಭಾಳ ಚೆನ್ನಾಗಿತ್ತು ಸ್ಟಾರ್ಟಿಂಗ್ ಎಲ್ಲ ರಿಲೇಷನ್ಶಿಪ್ ಚೆನ್ನಾಗಿರ್ತಲ್ಲ, ಹಂಗೆ ನಿಮ್ಮ ಥರ್ಡ್ ಪಾರ್ಟಿದು ನಿಮ್ಮ ವ್ಯಕ್ತಿದು ರಿಲೇಷನ್ಶಿಪ್ ಭಾಳ ಚೆನ್ನಾಗಿತ್ತು ಸ್ಟಾರ್ಟಿಂಗಿಗೆ. ಈಗ ಅದು ಬಾಂಡಿಂಗು ಅಥವಾ ಆ ಎಮೋಷನ್ಸ್ ಭಾಳ ಕಮ್ಮಿ ಆಗ್ತದವು, ಇಮ್ಮೆಚೂರ್ ಅನ್ನಿಸ್ತಾ ಐತೆ ಈಗ ನಿಮ್ಮ ವ್ಯಕ್ತಿ. ಈಗ third party ಬಂದಿದ ಮೇಲೆ ನಿಮ್ಮ ವ್ಯಕ್ತಿಯ ಓವರಾಲ್ ಎನರ್ಜಿ ಇದೆ. ಓಕೆ, third party situation ಒಳಗೆ ನಿಮ್ಮ ಎನರ್ಜಿನೂ ಒಂದ್ಸಲ ಚೆಕ್ ಮಾಡ್ತೀನಿ. ಓಕೆ, ನಿಮ್ಮ ಎನರ್ಜಿ ನೀವು ಹೆಂಗದಿರಿ ಈಗ, ನಿಮ್ಮ ಭಾವನೆಗಳದಾವು, ನಿಮ್ಮ ಯೋಚನೆಗಳದಾವು, ನಿಮ್ಮ ಒಂದು ಮೂಡ್ ಹೆಂಗೈತಿ. ಸೊ ನನ್ನ ವ್ಯೂವರ್ಸಿಂದ Nine of Cups, Temperance in reverse, major arcana. So third party situation ಬಂದಮೇಲೆ ನೀವು ನಿಮ್ಮ ಕರಿಯರ್ ಜೊತೆಗೆ ಅಥವಾ ನಿಮ್ಮ ಜೀವನ ಜೊತೆಗೆ ಭಾಳ ನಿಮ್ಗೇನದು ಎಫೆಕ್ಟ್ ಆಗಿಲ್ಲ ಅನಿಸುತ್ತೆ. ನೀವು ಭಾಳ ಖುಷಿ ಅದಿರಿ. ನಿಮ್ಮ ವ್ಯಕ್ತಿಗೆ ಆ್ಯಕ್ಚುಲಿ ಅದು ಪ್ರಾಬ್ಲಮ್ ಆಗೈತಿ, ಬಟ್ ನೀವೇನದಿರಲ್ಲ, ನಿಮಗೆ ಗೊತ್ತಿರ್ಬೋದು, ಗೊತ್ತಿರ್ಲಿಕ್ಕಿಲ್ಲ. ಇಲ್ಲೇ ಹಾಂ ಯಾರ್ಯಾರಿಗೆ ಗೊತ್ತಿದ್ರು ಸಹ ನೀವೇನು ಮಾಡಿರಿ ಅಂದ್ರೆ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಇಲ್ಲ ನನ್ನ ಜೀವನ ನಾ ಹೆಂಗಾರ ಮಾಡಿ ನನ್ನ ಪಾಡಿ ನಾ ಖುಷಿ ಇರ್ಬೇಕು ಅನ್ನೋದು ಸೆಲ್ಫ್ ಕೇರ್ ಐತಿ ನಿಮಗಿಲ್ಲಿ. This is very good actually. Self care ಯಾರ್ಯಾಗಿರ್ತದಲ್ಲ ಹ್ಞೂ ಅವ್ರಿಗೆ ಏನು ಯಾರೂ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಜೀವನದಾಗ ನೀವು ಅಂದ್ರೆ ಹ್ಯಾಪಿ ಮೂಮೆಂಟ್ ಒಳಗದಿರಿ, ಸಮಾಧಾನ ಅದಿರಿ ಅಂತ. ಹ್ಯಾಪಿ ಮೂಮೆಂಟ್ ಅಂದ್ರೆ ನಕ್ಕೊಂತ ಹಾ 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 ಅಂತದಿರಿ ಅಂತಲ್ಲ, ಸಮಾಧಾನದಾಗ ಖುಷಿಯಾಗಿ ಹಾಂ ಇಲ್ಲಿ ಏನೇ ಇರಲಿ ಏನೇ ಬಿಡಲಿ ನಿಮ್ಮ ನನ್ಗೆ ಗೊತ್ತು ನಾ ಹೆಂಗಿರ್ಬೇಕು ಅನ್ನೋದನ್ನು, you know how to balance your life ಅಂತೇವಲ್ಲ ಹಂಗೆ. ನಿಮ್ಮ ವ್ಯಕ್ತಿ ಜೊತೆಗೆ ಒಂದು ಸ್ವಲ್ಪ ಪರ್ಸ್ನಲ್ಲಾಗಿ ನಿಮ್ಗೆ ಇಂಬ್ಯಾಲೆನ್ಸ್ ಆಗೈತಿ. ನಿಮ್ಮಿಬ್ಬರ ಮಧ್ಯೆ ಪರ್ಸ್ನಲ್ ಒಂದು ಇಂಟಿಮೇಟ್ ಒಂದು ರಿಲೇಷನ್ಶಿಪ್ ಇರೋದಲ್ಲ, ಅಲ್ಲಿ ಏನಾಗೈತೆ ಅಂದ್ರೆ ಸ್ವಲ್ಪ ಅಲ್ಲಿ ಕಿರಿಕಿರಿಗಳಾಗ್ಯಾವು, ಪ್ರಾಬ್ಲಮ್ಸ್ ಆಗ್ಯಾವು. ಓಕೆ, ಇನ್ನೊಂದೇನು ಹೇಳ್ಬೇಕಂತಂದ್ರೆ ಇಲ್ಲಿ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಜೊತೆಗೆ ಭಾಳ ಜನರಿಗೆ ಮಕ್ಕಳ ವಿಷಯ ಒಳಗೂ ಕಿರಿಕಿರಿ ಆಗಿರಬಹುದು. ಮಕ್ಕಳೇ ನಿಮಗೆ ಇಲ್ಲಿ third party ಅನ್ಸಿರ್ಬೋದು. ನಿಮ್ಮಿಬ್ಬರದ್ದು ಒಂದು ಪರ್ಸ್ನಲ್ ಸ್ಪೇಸನ್ನ ಆ ಮಕ್ಕಳು ತೊಗೊಂಡಿರ್ಬೋದು. ಭಾಳ ಜನರಿಗೆ ಮಕ್ಕಳೂ ಆಗ್ಲಿಕ್ಕಿಲ್ಲ, ಆಗಿರ್ಲಿಕ್ಕಿಲ್ಲ ಇಲ್ಲಿ ನೋಡ್ರಿ. ಬಟ್ ಆದರೂ ನೀವೇನದಿರಂದ್ರೆ ನೀವು ನೆಮ್ಮದಿಯಿಂದ ಸಮಾಧಾನದಿಂದ ಆಗಿದ್ದಾತು ಹೋಗಿದ್ದಾತು ಏನೇ ಇರಲಿ ನಾನು ಸಮಾಧಾನ ಇರ್ಬೇಕನ್ನೋದು. ಸೊ ನಿಮ್ಮ energy this is very good. Okay, ಸೊ ನಿಮ್ಮ third party ಅದಾರಲ್ಲ, ನಿಮ್ಮ third party ಅವ್ರು ಯಾರೇ ಆಗಿರಲಿ, ಅವ್ರ ಎನರ್ಜಿ ಏನಂತ ಒಂದ್ಸಲ ಚೆಕ್ ಮಾಡಿಬಿಡೋಣ. ಆಮೇಲೆ ಕ್ವಶನ್ಸ್ ತೊಗೊಳಕ್ಕೆ ಬರ್ತೈತಿ. The Devil in reverse, Seven of Swords in reverse. So third ನಿಮ್ಮ third party ನಿಮ್ಗೆ ಯಾರದಾರಲ್ಲ third party ನೋಡ್ಕೊಳ್ರಿ, ಯಾರೇ ಆಗಿರಲಿ ಅವ್ರು ಹೆಂಗೆ ಅದಾರಂದ್ರೆ ಅಟ್ಯಾಚ್ಮೆಂಟ್ ಕಮ್ಮಿ ಮಾಡ್ಕೊಂತ ಬರ್ಬೇಕಂತ ಮಾಡ್ತಿದಾರ. ಹಾಂ, ಓಕೆ. ಅವ್ರ ಜೀವನದಾಗನ ನಿಮ್ಮ ವ್ಯಕ್ತಿ ಜೊತೆಗಂತಲ್ಲ, ಅವ್ರ ಜೀವನದೊಳಗನ ಭಾಳ ಎಲ್ಲ ಅಟ್ಯಾಚ್ಮೆಂಟ್ ಇತ್ತು, ಮಟೀರಿಯಲ್ ಸಿಕ್ಕಿತ್ತು, ಆ ಅಟ್ಯಾಚ್ಮೆಂಟ್ನ ಕಮ್ಮಿ ಮಾಡ್ಕೊಂತ ಬರ್ಬೇಕಂತದಾರ. ಓಕೆ. ಆಮೇಲೆ ಜೀವನದಾಗ ಅವ್ರ ಅವ್ರ ಜೀವನದಾಗ ಹ್ಞೂ ಇಲ್ಲಿ ಇಲ್ಲಿ ನಿಮ್ಮ ವ್ಯಕ್ತಿ ಜೊತೆಗೆ ಇರ್ಬೋದು ಅಥವಾ ಅವ್ರ ಜೀವನದೊಳಗನ ಕೆಲವೊಂದು ಗಿಲ್ಟ್ ಒಳಗೆ ಫೀಲ್ ಮಾಡ್ಕೊತದಾರ. ಅಂದ್ರೆ ಇಲ್ಲಿ ರಿಲೇಷನ್ಶಿಪ್ ಬಂದಿದ್ದೂ ಅವರಿಗೆ ಗಿಲ್ಟ್ ಆಗಿರ್ಬೋದು, ಅದು ತಪ್ಪು ಅಂತ ಅನ್ನಿಸ್ತಿರ್ಬೋದು, ನಾ ಏನು ಮಾಡಿದೆ ಅಂತಂದು. ಓಕೆ, ಇಬ್ಬರ ನಡುವೆ ಏನಾದರೂ ಜಗಳನ ಆಗಿರ್ಬೋದು, ಅವ್ರ ಅವ್ರ ಜೀವನದಾಗ ಏನೋ ಬೇರೆನೂ ಜಗಳ ಆಗಿರ್ಬೋದು, ಮೋಸ ಮಾಡಿ ಹೋಗಿರ್ಬೋದು ಅವ್ರ ಜೀವನದೊಳಗೆ, third party ಜೀವನದೊಳಗೆ ಹೇಳ್ತದಾನೆ. ಹ್ಞೂ ಸ್ಪಿರಿಚುಯಾಲಿಟಿ ಕಡೆಗೆ ಹೊಂಟೈತೆ ಅವ್ರ ಜೀವನಿಗೆ. ಅಪಾಲಜಿ ಕೇಳಬೇಕು ಯಾರಿಗಾರ ಹೋಗಿ, ನಾ ಹಿಂಗೆ ಮಾಡಬಾರ್ದಾಗಿತ್ತು ಒಂದ್ಸಲ ಸಾರಿ ಕೇಳಿದ್ರೆ ಏನಾಕತ್ತಂದ್ರೆ ತಮ್ಮಂತ ಫ್ರೀ ಮಾಡ್ಕೊಳಕ್ಕೆ ಟ್ರೈ ಮಾಡ್ತದ. On the whole third party ಏನಂತಾರಂದ್ರೆ they want to free themselves from the ಈ ಮಟೀರಿಯಲಿಸ್ಟಿಕ್ಕಿಂದ. ಇದು ಅಟ್ಯಾಚ್ಮೆಂಟ್ ರಿಲೇಷನ್ಶಿಪ್ ಒಳಗಾಗಿರ್ಬೋದು, ಮಟೀರಿಯಲಿಸ್ಟಿಕ್ ಭಾಳ ನನಗೆ ದುಡ್ಡು ಬೇಕು ದುಡ್ಡು ಬೇಕು ನನಗೆ ಅದು ಬೇಕು ಇದು ಬೇಕಂತ ಇರ್ತದೆ. ಬಾಂಡ್ಸ್ ಕಮ್ಮಿ ಆಗಲ್ಲ ನೋಡ್ರಿ ನಮ್ಮ ಜೀವನದಾಗ. ಅದನ್ನು ಅವರು ಕಮ್ಮಿ ಮಾಡ್ಕೊಳಕ್ಕೆ ಅಥವಾ ಒಂದು ರಿಗ್ರೆಟ್ ಮಾಡ್ಕೊಂಡು ಅದಕ್ಕೆ ಅಪಾಲಜಿ ತಮಗೆ ತಾವು ಕೇಳ್ಕೊಂಡು ಇದರಿಂದ ಬಟ್ ಡಿಟ್ಯಾಚ್ಮೆಂಟ್ ಎನರ್ಜಿ ಅವ್ರದ್ದೈತಿ. ಸೊ ಇವು ಮೂರು ಮಂದಿದು ನಿಮ್ದು ಎನರ್ಜಿ ನೋಡ್ಕೊಂಡ್ರಿ ಈಗ. ಸೊ ಈಗ ನಿಮ್ಮ ವ್ಯಕ್ತಿ third party ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಥವಾ ಏನು ಭಾವನೆಗಳನ್ನು ಹೊಂದಾರ ಅಂತ ನೋಡೋಣ ಅಂತ. ಸೊ ನನ್ನ ವ್ಯೂವರ್ಸ್ ನನ್ನ ವ್ಯೂವರ್ಸ್ ನೀವಾಗಿ, ನನ್ನ youtube ಫ್ಯಾಮಿಲಿ ಆಗಿ ಇಲ್ಲಿ ನೀವು ನೈನ್ ಆಫ್ ಕಪ್ಸ್ನ ನೀವು ಇಲ್ಲೇ, ಯಾಕಂದ್ರೆ ನಿಮ್ಮ ಎನರ್ಜಿ ಅದು, ಅದನ್ನು ಕ್ಲೇಮ್ ಮಾಡ್ಕೊಳ್ರಿ. That is a very good energy. Okay, ನಿಮ್ಮ ವ್ಯಕ್ತಿ ಈಗ third party ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಥವಾ ಏನು ಭಾವನೆಗಳನ್ನು ಹೊಂದಿದ್ದಾರೆ ಅಂತ ನೋಡೋಣ. Nine of Pentacles in reverse, Four of four, okay, the Emperor. Okay, ಅದು ಹೇಳ್ತಾನೆ. ಸೊ ನಿಮ್ಮ ನಿಮ್ಮ third party ನಿಮ್ಮ ವ್ಯಕ್ತಿ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂತಂದ್ರೆ, third party ನಿಮ್ಮ ವ್ಯಕ್ತಿ ಬಗ್ಗೆ ಏನು ಯೋಚನೆ ಮಾಡ್ತಾರೆ? ಓಕೆ, ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಬಂತು, ಅಲ್ಲಿ ಎಂಪರರ್ ಬಂತು. ಸೊ ನಿಮ್ಮ ವ್ಯಕ್ತಿಗೆ ಅನಿಸ್ತೈತಿ third party only for the materialistic, ದುಡ್ಡು ದುಡ್ಡು ದುಡ್ಡು, ನನಗೆ ಅದು ಬೇಕು ಇದು ಬೇಕು, ಅವ್ರ ಹತ್ರ ಅವ್ರದ್ದೊಂದು ನೀಡ್ಸನ್ನ ಅವ್ರಿಗೆ ಫುಲ್ಫಿಲ್ ಮಾಡ್ಕೊಳಕ್ಕಾಗಿ. ಬಟ್ ಅವ್ರ ಹತ್ರ ಏನು ದುಡ್ಡಿಲ್ಲ ಅಂತಲ್ಲ, third party ಅವರು ಚೆನ್ನಾಗೇ ಅದಾರೆ. ಬಟ್ ಆದ್ರೂ ಅವ್ರದ್ದು ನಿಮ್ಮ ನಿಮ್ಮ ವ್ಯಕ್ತಿಗೆ ಅನಿಸ್ತೈತಿ ಥರ್ಡ್ ಪಾರ್ಟಿಯವರು ಅದ್ರ ಸಲುವಾಗಿನ ನನ್ನ ಜೊತೆಗೆ ಅದಾರ, ಅದ್ರ ಸಲುವಾಗಿ ನನ್ನ ನ್ಯೂಸ್ ತೊಗೊಂತದಾರ, ಇವ್ರ ವಾಂಟ್ಸು ಅಥವಾ ಇವ್ರ ನೀಡ್ಸನ್ನ ನನ್ನ ಕೈಯಿಂದ ಫುಲ್ಫಿಲ್ ಮಾಡೋಕೆ ಆಗಂಗಿಲ್ಲ ಅಂತಂದು ನಿಮ್ಮ ವ್ಯಕ್ತಿಗೆ third party ಬಗ್ಗೆ ಅನ್ನಿಸ್ತಾ ಐತೆ.
ಸೊ ಭಾಳ ಸ್ಟ್ರಿಕ್ಟ್ ಆಗ್ಯಾರ ಅನ್ನಿಸ್ತತಿ ನಿಮ್ಮ third party ಜೊತೆಗೆ ಅವ್ರು. ಹಾಂ, ಅಂದರೆ ಏನು ಹೇಳಬೇಕು ಅದೆಲ್ಲನೂ ಟಕ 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 ಹೇಳಿ ಮುಗ್ಸಾರ ಅನ್ನಿಸ್ತತಿ. ಹ್ಞೂ ಥರ್ಡ್ ಪಾರ್ಟಿನ ಏನದಾರಲ್ಲ ಅವ್ರೇನ ಅಂದ್ರೆ ಹಿಂಗೆ ಭಾಳ ಕಡಿಮೆ ಏನಿಲ್ಲ ಅಂತ ಹೇಳ್ಬೋದು. ಭಾಳ ಅನ್ನಕ್ಕೆ ಭಾಳ ಕಮ್ಮಿ ಏನಿಲ್ಲ, ಅವ್ರೂ ಒಂದು ಅಥಾರಿಟಿ ಒಳಗಿರುವಂಥ ಪರ್ಸನ್ ಅದಾರ ಅನಿಸ್ತತಿ. ಕಷ್ಟಪಟ್ಟು ಜೀವನದಾಗ ಒಂದು ಲೆವೆಲಿಗೆ ಬಂದಿರೋ ವ್ಯಕ್ತಿ. ಬಟ್ ಹಾಗಾಗಿನ ಅವ್ರು ಮೋಸ್ಟ್ಲಿ ದುಡ್ಡಿಗೋಸ್ಕರ ಅಥವಾ ಒಂದು ಸ್ಟೇಟಸ್ಸಿಗೋಸ್ಕರ ಭಾಳನ ಕ್ರೇವ್ ಮಾಡ್ತಾರೆ ಅವರು. ನನಗೆ ಸ್ಟೇಟಸ್ ಮುಖ್ಯ ನನ್ನ ಜೀವನದಾಗ ಅಂತಂದು ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ. ಸೊ ಅದು ಇದು ಇಲ್ಲೇ ಎಮೋಷನ್ಸ್ ಇಲ್ಲಿ ಕಾಣಕತ್ತಿಲ್ಲ. ಹಾಂ, ಓನ್ಲಿ ಅದು ಅಥಾರಿಟಿ, ಸ್ಟೇಟಸ್ ಹ್ಞೂ ಇದು ಇಲ್ಲೇ ಕಾಣ್ತಾ ಐತೆ ಅಂತ ನಿಮ್ಮ ವ್ಯಕ್ತಿಗೆ ಥರ್ಡ್ ಪಾರ್ಟಿಗೆ Third Party ಬಗ್ಗೆ ಅನ್ನಿಸ್ತಾ ಐತಿ. ಸೊ ಹಾಗಾಗಿನೂ ಅಲ್ಲೇ ಅವರಿಗೆ ಇದಕ್ಕೆ ಏನು ಮಾಡಲಿ ಅಂತ ಒಂದಿಷ್ಟು ಕ್ವಶನ್ ಮಾರ್ಕ್ಸು ಬಂದಿರಬಹುದು. ಸೊ ಇಲ್ಲಿ ಥರ್ಡ್ ಪಾರ್ಟಿಗೆ ನಿಮ್ಮ ವ್ಯಕ್ತಿ ಬಗ್ಗೆ ಏನು ಅನಿಸ್ತತಿ ಅಂದಾಗ, ಇಲ್ಲಿ ನಾವು ಅವ್ರ ಜೊತೆಗೆ ಮೂವ್ ಆನ್ ಆಗಬೇಕು, ಅವ್ರ ಜೊತೆಗೆ ಮದುವೆ ಮಾಡ್ಕೊಂಡು ಹೋಗ್ಬೇಕು, ಅವ್ರ ಜೊತೆಗೆ ನಾವು ಲೈಫ್ ಲಾಂಗ್ ಇರಬೇಕು ಅಂತ ಏನು ಎನರ್ಜಿಲಿ ಏನು ಅನ್ಸಕತ್ತಿಲ್ಲ. ಬಟ್ ಯಾವಾಗ್ಲೂ ಆ ವ್ಯಕ್ತಿ ಇವ್ರಿಗೆ ಜೈ ಜೈ ಅನ್ಬೇಕಷ್ಟೆ, ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಅನ್ಬೇಕು. ಈಗ ಅನ್ನಕತ್ತಿಲ್ಲ ನಿಮ್ಮ ವ್ಯಕ್ತಿ, ಯಾಕಂದ್ರೆ ಸ್ಟ್ರಿಕ್ಟ್ ಆಗ್ಯಾರ ಅಂತ ಹೇಳಿದ್ನಲ್ಲ ನಾನಿಲ್ಲ. ಹ್ಞೂ ಸಿಕ್ಸ್ ಆಫ್ ವಾಂಡ್ಸ್ ಯಾವಾಗಲೂ ಇವ್ರ ಇವ್ರದ್ದು ಒಂದು ಶ್ರೇಯಸ್ಸಿಗಾಗಿ ಅಥವಾ ಇವ್ರಿಗೊಂದು ಒಳ್ಳೇದಾಗಲಿ, ಇವ್ರು ಮುಂದೆ ಹೋಗ್ಲಿ ಅಂತ ಜೀವನದಾಗ ನಿಮ್ಮ ವ್ಯಕ್ತಿ ನಿಂತಾಗ, ಬಟ್ ಈಗ ಅವ್ರು ನಿಂದ್ರಕತ್ತಿಲ್ಲ ಅಂತ ನಿಮ್ಮ ವ್ಯಕ್ತಿ ಅವರಿಗೆ ಸಪೋರ್ಟ್ ಮಾಡಕತ್ತಿಲ್ಲ ಥರ್ಡ್ ಪಾರ್ಟಿಗೆ. ಅದು ಅವ್ರಿಗೆ ಅರ್ಥ ಆಗ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಮೂಡ್ ಲೋ ಮಾಡ್ಕೊಂಡಾರ, ಡಿಪ್ರೆಷನ್ನಿಗೆ ಹೋಗ್ಯಾರ ಅಂದ್ಕೊಳ್ರಿ, ಆ್ಯಂಗ್ಸೈಟಿ ಒಳಗೆ ಹೋಗ್ಯಾರ, ಬೇಜಾರೊಳಗೆ ಅದಾರ, ಹ್ಞೂ ಅಟೆನ್ಷನ್ ಕ್ರಿಯೇಟರು ಆಗ್ಯಾರ, ಸಪೋರ್ಟ್ ಬೇಕು ಅಂತನೂ ಅವರು ಕೇಳುವಂಥ ಒಂದು ಪರಿಸ್ಥಿತಿಗೆ third party ಬಂದತಿ ನಿಮ್ಮ ವ್ಯಕ್ತಿ ಜೊತೆಗೆ. ಸೊ ಈಗ ನೆಕ್ಸ್ಟ್ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ third party ಇದ್ದಾಗೂ ಸಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರಂತ ನೋಡ್ಬಿಡೋಣ ಅಂತ. ನೀವು ಅವ್ರನ್ನ ಬಿಟ್ಟು ಮುಂದೆ ಹೋಗಿರಿ ಅಂತ ಅನ್ಕೊಂಡ್ಬಿಟ್ಟಾರ ಅವ್ರು. ಯಾಕಂದ್ರೆ ನೀವು ಹ್ಯಾಪಿ ಹ್ಯಾಪಿ ಅದಿರ ನೀವಲ್ಲೇ, ಹೌದಾ? ನಿಮ್ಮ ಎಮೋಷನ್ಸ್ ಆತು, ನಿಮ್ಮ ಭಾವನೆಗಳಾತು, ನಿಮ್ಮದೊಂದು ಫೈನಾನ್ಸಸ್ ಆತು, ಎಲ್ಲನೂ ನೀವು ಭಾಳ ಈಗ ಒಂದು ಪ್ರೈವೇಸಿ ಇಟ್ಕೊಂಡ್ಬಿಟ್ಟಿರಿ, ಈಗ ಒಂದು ಬೌಂಡ್ರಿ ಹಾಕೊಂಡ್ಬಿಟ್ಟಿರಿ ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತೈತಿ. That is good, actually good. ಅವ್ರ ಸಲುವಾಗಿ ಇಷ್ಟು ದಿನ ಕಾಯ್ತಿದ್ರಿ ಮಾಡ್ತಿದ್ರಿ ಅಂತ ಅನ್ನಿಸ್ತಿತ್ತು ಅವರಿಗೆ. ಬಟ್ ಈಗಿಲ್ಲ, ಅದು ವೇಟಿಂಗ್ ಎನರ್ಜಿ ಹೋತು, ನೀವು ಅವರೆಲ್ಲಿ ನೀವು ಕೈ ಬಿಟ್ಟು ಹೋಗ್ತಿದ್ದೀರನ ಅವರ ಅವರಿಂದ ಅಂತ ಅವರಿಗೆ ಅನ್ನಿಸ್ತಾ ಐತೆ ಇಲ್ಲೇ. ಸೊ third party removal ಆಗ್ತತ ಅಂತ ಭಾಳ ಜನದ ಕ್ವಶನ್ ಇರ್ತೈತಿ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ third party ಬಿಟ್ಟು ನಿಮ್ಮ ವ್ಯಕ್ತಿ ನಿಮ್ಮ ಕಡೆ ಬರ್ತಾರ, ಇದೇ ಎಲ್ಲ ನಿಮ್ದು ಕ್ವಶನ್.
Nine of Wands in reverse, Seven of Wands in reverse. Okay, ಕಷ್ಟ ಬರ್ತಾರೆ, ಬಟ್ ಭಾಳ ಕಷ್ಟ. ನೀವು ಅದಕ್ಕೆ ಕಾಯ್ಬೇಕಾಗ್ತದೆ. ಓಕೆ, ಬರ್ತಾರೆ, ಬರಂಗಿಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಅಲ್ಲಿ ಅವ್ರಿಗೆ ತಾವು ಏನು ಆ್ಯಕ್ಷನ್ಸ್ ತೊಗೊಂತಿದ್ದಾರೆ, ಹಾಂ, ತಮ್ಮದು ಅಲ್ಲಿಂದ ಒಂದಿಷ್ಟು ಲೆಸನ್ಸ್ ಕಲಿಬೇಕು. ತಾವು ಅಲ್ಲಿ ಅಲ್ಲಿ ಹರ್ಟ್ ಆಗಿದ್ದು, ತಾವು ಮಾಡಿದ್ದು ಏನೈತಲ್ಲ ಎಲ್ಲನೂ ಅವ್ರು ಅದನ್ನು ತಾವ ತಾವ ಅನಲೈಸ್ ಮಾಡ್ಕೋಬೇಕು. ತಾವ ತಾವ ಅದನ್ನು ಬಿಟ್ಕೊಟ್ಟು ಹೊರಗೆ ಬರೋಕೆ ಪ್ರಯತ್ನ ಮಾಡಬೇಕು. They are doing it, ಅದನ್ನು ಮಾಡ್ತಿದಾರೆ. ಬಟ್ ಅದು ಒಂದೇ ಸಲಕ್ಕೆ ಟಕ್ ಅಂತ ಹಿಂಗೆ ಶಿಫ್ಟ್ ಆಗಲ್ಲ ಅದು ಎನರ್ಜಿ ಯಾವಾಗಲೂ. ಹ್ಞೂ ಅವರಿಗೆ ಸ್ವಲ್ಪ ಟೈಮ್ ಕೊಡ್ರಿ. ಬರ್ತಾರೆ, ಭದ್ರ ಬರ್ತಾರೆ. ಸ್ವಲ್ಪ ಭಾಳ ಹಿಡಂಗಿಲ್ಲ ಟೈಮ್, ಭಾಳ ಹಿಡಂಗಿಲ್ಲ, ಬಟ್ ಟಕ್ ಅಂತಲೇ ಇಮಿಡಿಯೇಟೇನೂ ಆಗಂಗಿಲ್ಲ ಹಂಗದ. ಹ್ಞೂ ಸೊ ಮುನಾಲಜಿ ಕಾರ್ಡ್ಸಿಂದ ಏನಂತ ಏನಾದರೂ ಮೆಸೇಜಸ್ ಬರ್ತಾವ ನಿಮ್ಮ ಈ ಸಿಚುವೇಶನ್ನಿಗೆ? Third party situation. Don't let pride get in your way. ಇಲ್ಲಿ ಯಾಕೆ ಬರೋಕ್ಕಾಗಲ್ಲ ಅಂದ್ರೆ ಅಲ್ಲಿ ಒಂದು ಸ್ವಲ್ಪ ಈಗೋ ಕ್ಲಾಶಸ್ ಆಗ್ತಾವೆ. ಈಗೋ ಕ್ಲಾಶಸ್, ನಾನು ಯಾಕೆ ಬಗ್ಲಿ, ನಾ ತಪ್ಪು ಮಾಡಿಲ್ಲ, ನಾನು ಯಾಕೆ ಇರಲಿ, ಎದುರಿಗಿರೋರೇ ಬಂದು ಮಾತಾಡಿಸ್ಲಿ, ಎದುರಿಗಿರೋರೇ ಬಗ್ಲಿ ಅನ್ನೋದು ಹಿಂಗಿರ್ತದಲ್ಲ. ಇಲ್ಲೇ ಈ ರಿಲೇಷನ್ಶಿಪ್ ಒಳಗೂ ನಿಮಗೆ ಇಲ್ಲಿ ಗೈಡೆನ್ಸ್ ಅಂತ ತೊಗೋಬೋದು, ಅಥವಾ ಈ situation ನೀವು ಏನು ಮಾಡ್ತೀರಂತಲೂ ಇದನ್ನು ತೊಗೋಬೋದು. ಹ್ಞೂ ಸೊ ಇಲ್ಲಿ ರಿಲೇಷನ್ಶಿಪ್ ಸರಿ ಆಗಬೇಕು ನಿಮ್ಗೆ, ಅಥವಾ ನಿಮ್ಮ ವ್ಯಕ್ತಿ ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿನ ಬಿಟ್ಟು ಬರಬೇಕು ಅಂದಾಗ ನಿಮ್ದು ಇಲ್ಲಿ ಸ್ವಲ್ಪ ಈ ಈಗೋ ಅಂತೇನು ಹೇಳ್ತೀವಲ್ಲ, ಪ್ರೈಡ್ ಸ್ಟೇಟಸ್ ನಮ್ದು, ಹ್ಞೂ ಅದನ್ನು ಸ್ವಲ್ಪ ಅಡ್ಡ ತೊಗೊಂಬರ್ಬ್ಯಾಡ್ರಿ ಅಂತ ಬಂದೈತಿ. It's time to release negativity again. ಈಗ ನೆಗೆಟಿವಿಟಿನ ಅಂದರೆ ಬ್ಯಾಡಾಗಿದ್ದ ವಿಷಯಗಳ ಬಗ್ಗೆ ಮಾತಾಡಬೇಡ್ರಿ. ನೆಗೆಟಿವಿಟಿ ಅಂದರೆ ಈ ರಿಲೇಷನ್ಶಿಪ್ಪಿಗೆ ಬೇಕು ಅಂದಾಗ ನೀವು ಹಂಗೆ ಮಾಡಿದ್ದಿ, ನೀ ಹಂಗೆ ಮಾಡಿದ್ದಿ, ನೀ ಅವ್ರ ಜೊತೆಗೆ ಹೋಗಿದ್ದಿ, ನೀ ಇಲ್ಲಿ ಕುಂತಿದ್ದಿ, ಅಲ್ಲಿ ನಿಂತಿದ್ದಿ, ನನಗೆ ಹಿಂಗೆ ಹರ್ಟ್ ಮಾಡಿದ್ದಿ, ನೆಗೆಟಿವಿಟಿ ಮಾತಾಡ್ಕೊಂತ ಹೋದ್ರೆ ಅವ್ರು ನಿಮ್ಮಿಂದ ದೂರ ಹಾಕೊಂತ ಹೋಗಾರ. ನೀವು ಹೇಳ್ತಿರೋದು ಕರೆಕ್ಟ್ ಇರ್ಬೋದು, ಇಲ್ಲ ಅನ್ನಂಗಿಲ್ಲ. ಬಟ್ ಅದು ಪದೇ ಪದೇ ನೀವು ಅವ್ರು ನಿಮ್ಮ ಹತ್ರ ಬಂದಾಗ ಈಗ ಏನೋ ಒಂದು ಕಷ್ಟಪಟ್ಟು ಬರ್ತಾರೆ ಅವ್ರು, ಹಂಗೆ ಈಸಿ ಅಂತೂ ಬರೋಂಗಿಲ್ಲ ಇಲ್ಲೇ. ಹ್ಞೂ ಅವ್ರದ್ದೊಂದು ಪ್ರೈಡು, ಅವ್ರದ್ದೊಂದು ಎಲ್ಲನೂ ಸೈಡಿಗಿಟ್ಟು ನಿಮ್ಮ ಹತ್ರ ಮತ್ತೆ ವಾಪಸ್ ಬರ್ತಾರೆ ಅವರು. ಅಲ್ಲಿ ಬಂದಾಗ ನೀವು ನೆಗೆಟಿವ್ ಆಗಿ ಮಾತಾಡಬೇಡ್ರಿ. ಓಕೆ, ಅದು ಆಮೇಲೆ ಬೇರೆ ರೀತಿಯಿಂದ ತಿಳಿಸ್ಕೊಡ್ರಿ. ಹಿಂಗೆ ಮಾಡಿದ್ರೆ ಹಿಂಗೆ ಆತು ನನಗೆ, ಹಿಂಗೆ ಹರ್ಟ್ ಮಾಡಿದರೆ ಹಿಂಗಂದ್ರೆ ನಾ ಹೆಂಗೆ ಮಾಡಲಿ, ಕ್ವಶನಿಗೆ ಕ್ವಶನ್ ಹಾಕ್ರಿ, ಆನ್ಸರ್ ಕೊಡಬೇಡ್ರಿ. Show the world the real you. So ನೀವು ನಿಜವಾದ ಏನದಿರಲ್ಲ ಅದನ್ನು ಜನರಿಗೆ, ಸೊ ಜಗತ್ತಿಗೆ ತೋರಿಸುವಂಥ ಒಂದು ಟೈಮ್ ಬಂದೈತೆ. ನೀವು ರಿಯಲ್ you ಅಂದ್ರೆ ನೀವು ನೀವೇನಾದ್ರಿ, ಇನ್ನೊಬ್ರ ಸಲುವಾಗಿ ನೀವು ಬಗ್ಗಿರ್ತೀರಿ, ಇನ್ನೊಬ್ರ ಸಲುವಾಗಿ ನೀವು ಅಡ್ಜಸ್ಟ್ ಆಗಿರ್ತೀರಿ, ನಿಮ್ಮತನನ ನಿಮ್ಮ ಒರಿಜಿನಾಲಿಟಿ ನೀವು ಕಳ್ಕೊಂಬಿಟ್ಟಿರ್ತೀರಿ. ಸೊ ಇದೊಂದು ಪರಿಸ್ಥಿತಿ ಏನು ಬಂದೈತಲ್ಲ, ನೀವು ಯಾವುದಕ್ಕೆ ಇಲ್ಲಿ ಭಾಳ ನೈನ್ ಆಫ್ ಕಪ್ಸ್ ಇಲ್ಲಿ ಖುಷಿ ಖುಷಿದ ಕಾರ್ಡ್ ಯಾಕೆ ಬಂದೈತೆ ಅಂದ್ರೆ ಭಾಳ ಹ್ಯಾಪಿ ಮೂಮೆಂಟ್ ಅದ. ಹಾಂ, ನಿಮ್ಗೇನೋ ಜೀವನ ನಾ ಸಾಧಿಸಿದೆ ಅಂತ ನಿಮ್ಗೇನೋ ನಿಮ್ದೊಂದು ನಿಜವಾಗ್ಲೂ ಒಂದು ಅಚೀವ್ಮೆಂಟ್ ಮಾಡಿರ್ಬೋದು ಅಥವಾ ನೀವು ರಿಲ್ಯಾಕ್ಸು ಆಗಿರ್ಬೋದು. ನಾ ಜೀವನದಾಗ ಇದನ್ನು ಈ ರಿಲೇಷನ್ಶಿಪ್ಪಾಗ ನಾನು ಅದನ್ನು ತ್ಯಾಗ ಮಾಡಿದ್ದೆ ಅಥವಾ ಅದನ್ನು ಮರ್ತು ಬಿಟ್ಟಿದ್ದೆ, ನಾ ಹಿಂಗಿದ್ದೆ, ನಾ ಮರ್ತು ಬಿಟ್ಟಿದ್ದೆ, ನೀವು ಅದನ್ನು ವಾಪಸ್ಸು ನೀವು ರೀಕಲೆಕ್ಟ್ ಆಗಿರ್ಬೋದು. ಸೊ ಈಗ ನೀವು ಜಗತ್ತಿಗೆ ತೋರಿಸೋದಿರಿ ನೀವೇನಾದ್ರೆ ನೀವು ಎಷ್ಟು ಸ್ಟ್ರಾಂಗ್ ಅದಿರಿ ಅಂತಲೇ ನೀವು ಇಲ್ಲಿ ತೋರಿಸ್ತಿರ್ಬೇಕು. ಸೊ ಲಾಸ್ಟ್ ಕಾರ್ಡ್ ಇದೆ, your commitment is been tested. See, ನೀವು ಈ ವ್ಯಕ್ತಿಗೋಸ್ಕರ ಅಥವಾ ಈ ರಿಲೇಷನ್ಶಿಪ್ಪಿಗೋಸ್ಕರ, ಈ ಸಂಬಂಧಕ್ಕೋಸ್ಕರ ನೀವು ಎಷ್ಟು ಕಮಿಟ್ ಅದಿರಿ, ನೀವು ಎಷ್ಟು ನಿಜವಾಗ್ಲೂ ವರ್ತ್ ಅದಿರಿ ಅಂದರೆ ಅದಕ್ಕೆ ಎಷ್ಟು ಬೆಲೆ ಕೊಡ್ತೀರಿ, ಅದನ್ನು ನಿಮ್ದಿಲ್ಲೇ ಲೈಫ್ ಲೈಫ್ ಅಂತ ಹೇಳ್ತೇನೆ ನಾನು ಅದನ್ನು. ಯೂನಿವರ್ಸ್ ಬೇಡ, ಗಾಡ್ ಬೇಡ, ಯಾರು ಬೇಡ, ನಮ್ಮ ಲೈಫ್, ನಮ್ಮ ಜೀವನನ ಇಲ್ಲಿ ನಿಮ್ದು ಟೆಸ್ಟಿಗೆ ಟೆಸ್ಟ್ ನಡ್ದೈತಿ ಇಲ್ಲಿ. ಸೊ ನೀವೇನದಿರಿ, ನೀವು ನೀವು ಆಗಿರೋದು ಕಲೀರಿ, ನೆಗೆಟಿವಿಟಿನ ರಿಲೀಸ್ ಮಾಡಿರಿ, ಪಾಸಿಟಿವ್ ಆಗಿ ವಿಚಾರ ಮಾಡಿರಿ. ಒಳ್ಳೇದು ಪಾಸಿಟಿವ್ ವಿಚಾರ ಮಾಡೋದಂದರೆ ನಮ್ಮ ಜೀವನಕ್ಕೆ ಏನು ಬೇಕು ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಏನು ನಾವೇನು ಮಾಡ್ತೀವಿ, ಏನು ಬ್ಯಾಡಲ್ಲ ಅದನ್ನು ಭಾಳ ವಿಚಾರ ಮಾಡ್ತೀವಿ. ಕರೆಕ್ಟ್ ಅಲ್ಲ? ನೋಡಿರಿ, ಯಾರ್ಯಾರು ಹಂಗೆ ಮಾಡ್ತೀರಿ ಅದನ್ನು ಉಲ್ಟಾ ಮಾಡ್ಕೊರಿ. It's time to take action. ಈಗ ಆ್ಯಕ್ಷನ್ ತೊಗೊಳಂಥ ಟೈಮ್, ನಿಮ್ಮನ್ನು ನೀವು ಬದಲಾಸ್ಕೊಳೋ ಟೈಮ್, ನಿಮಗೋಸ್ಕರ ನೀವೇನು ಮಾಡ್ಕೊಳೋ ಟೈಮ್ ಇದೆ. ಓಕೆ, ಸೊ ಇಲ್ಲಿ ನೀವೇನೇನು ಮಾಡ್ಕೋಬೋದಂದ್ರೆ show the rea world the real you ಐತಲ್ಲ, ಅದನ್ನು ಕಮಿಟ್ ಮಾಡಿರಿ. ಹಾಂ, ಆಮೇಲೆ it's time to release, take action, release negativity. ಹಾಂ, ನೆಗೆಟಿವಿಟಿನ ನಾನು ರಿಲೀಸ್ ಮಾಡ್ತೀನಿ. I I embrace neg positivity ಅಂತ ಮಾಡಿರಿ. ನೆಗೆಟಿವಿಟಿ ವರ್ಡ ಯೂಸ್ ಮಾಡಬೇಡ್ರಿ ಇಲ್ಲ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ, ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ರಿ ನನ್ನ ಚಾನಲ್ನ. ಭಾಳ ಜನ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ರಿ. ಬೆಲ್ ಐಕಾನ್ನ ಹಿಟ್ the bell icon ಅಂತ ಹೇಳ್ತಾರಲ್ಲ, ಸೊ ಬೆಲ್ ಐಕಾನ್ ಅಲ್ಲಿ ಬಾಜು ಇರ್ತದೆ. ನೀವು ನಮ್ಮದು ಚಾನಲ್ ಟಿ ವಿ ಇದನ್ನು ನೋಡ್ತಿರ್ತಾರಲ್ಲ ವೀಡಿಯೋನ, ಹ್ಞೂ ಬಾಜು ನನ್ನ ಕೆಳಗೆ ಟೈಟಲ್ ಎಲ್ಲ ಬಂದಮೇಲೆ ಕೆಳಗೆ ಒಂದು ಬೆಲ್ಲಿನ ಅಲ್ಲಿ ಪ್ರೆಸ್ ಮಾಡಿದರೆ ನಾವು ಯಾವಾಗ ಫಸ್ಟ್ ಅಂದ್ರೆ ಅದನ್ನು ಆನ್ ಮಾಡ್ಕೊಂಡ್ರಿ ಅಂದ್ರೆ ವಿಡಿಯೋ ಹಾಕಿದ ಕೂಡ ನಿಮ್ಗೆ ಅದು ನೋಟಿಫಿಕೇಷನ್ ಕೊಡ್ತೈತಿ. ಯಾವಾಗ ನಾವು ವಿಡಿಯೋ ಅಪ್ಲೋಡ್ ಆಗ್ತದಲ್ಲ ಅವಾಗ ನಿಮಗೆ. So awaken tarot with Nikita, Nikita tarot ಅಂತ ಸರ್ಚ್ ಮಾಡಿರಿ. Nikita tarot reading, Nikita tarot Kannada, ನೀವೇನಾದರೂ ಅಲ್ಲಿ ಸರ್ಚ್ ಮಾಡಿ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಶೋ ಮಾಡ್ತಾವೆ. ಸೊ guardian ಏಂಜಲ್ಸ್, ನಿಮ್ಗೆ guardian ಏಂಜಲ್ಸ್ ಅಂದ್ರೆ ನಮ್ಮನ್ನು ರಕ್ಷಣೆ ಮಾಡೋಕ್ಕಾಗಿ ಒಬ್ಬರು ದೇವತೆಗಳು ಇರ್ತಾರೆ. ನಾವು ಹುಟ್ಟಿದಾಗಿಂದನೇ ಸಾಯ ಮಟನ ನಮ್ದು ಒಂಥರ ಲೈಫ್ ಟೈಮ್ ಇರ್ತಾರೆ. ಹಾಂ, ಸೊ ಅವ್ರು ನಿಮಗೆ ಏನು ಗೈಡೆನ್ಸ್ ಕೊಡೋಕೆ ಇಷ್ಟಪಡ್ತಾರೆ, ಅವ್ರ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಬರ್ತೈತೆ. Bodies of water. So spend near spend time near water such as a lake, river or ocean to recharge your batteries. ಇಲ್ಲೇ ನೆಗೆಟಿವಿಟಿ ಬರ್ತೈತಿ ನಿಮ್ಗೆ, ಹೌದಾ?
ಒಂದು ನಿಮ್ಮದು ಟೆಸ್ಟಿಂಗ್ ನಡೆದೈತಿ ನಿಮ್ಮ ಜೀವನದೊಳಗೆ. ಸೊ ಅದಕ್ಕೆ ನಿಮ್ಮ ಎಮೋಷನ್ಸ್ ಹೆಚ್ಚು ಕಮ್ಮಿ ಆಗ್ತಿರ್ಬೇಕು. ನಿಮ್ಮ ಭಾವನೆಗಳು ಒಂದ್ಸಲ ಚೆನ್ನಾಗಿರ್ತೀರಿ, ಖುಷಿ ಖುಷಿಯಿಂದ ಇರ್ತೀರಿ, ಒಂದ್ಸಲ ಲೋ ಆಕ್ಕಿರಿ, ಒಂದ್ಸಲ ಸಿಟ್ಟು ಬರ್ತೈತಿ, ಒಂದ್ಸಲ ಸುಮ್ಮನೆ ಬಿಡ್ತೀರಿ. ಹಿಂಗೆ ಕೆಲವೊಂದು ಚೇಂಜಸ್ ಆಗ್ತಿರ್ತಾವೆ ನಿಮ್ಮ ಜೀವ ನಿಮ್ಮ ಇದ್ರೊಳಗೆ. ಸೊ ಇಲ್ಲಿ ಏನು ಮಾಡಿರಿ ಅಂದ್ರೆ ಸ್ವಲ್ಪ ನೀರು ನೀರು ಹತ್ರ ಎಲ್ಲಿ ನೀ ವಾಟರ್ ಬಾಡೀಸ್ ಇರ್ತಾವಲ್ಲ, ನೀರು ನೀರು ಸ್ವಲ್ಪ ಅಲ್ಲಿ ಹತ್ತಿರ ಹೋಗಿ ಕೂತ್ಕೊಳ್ರಿ. ಹತ್ತಿರ ಅಂದ್ರೆ ಸೀದಾ ಹೋಗಂದ್ರೆ ಮತ್ತೆ ಮಳೆಗಾಲಿಗೆ ಹಾಂ ಎಲ್ಲ ಕಡೆ ಪ್ರವಾಹ ಬರಾಕತ್ತಾವಲ್ಲ, ನೀರು ಭಾಳ ಹೋಗಿ ಕರಾಕತ್ತಾವ. ಸೊ ನಿಯರ್ ಬೈ ಒಂದು ಸ್ವಲ್ಪ ಹ್ಞೂ it's possible ಇತ್ತಂದ್ರೆ ನಿಮ್ಮ ಕಾಲು ಇಟ್ಕೊಂಡು ಕುಂದಿರ್ಬೋದು, ಅಥವಾ ನೀರೊಳಗೆ ಸ್ವಲ್ಪ ಕೈ ಆಡಿಸ್ಬೋದು, ಸುಮ್ಮನೆ ಕುಂದಿರ್ಬೋದು. ಸಮುದ್ರ ದಂಡಿದ್ರೆ ಸಮುದ್ರ ಹತ್ರ ಹೋಗಿ ಕೂತ್ಕೋಬೋದು, ಅಲೆಗಳನ್ನ ನೋಡ್ಬೋದು. ನದಿ, ಕೆರೆ, ಕೊಳ್ಳ, ಹಳ್ಳ ಏನಿದ್ರು ಓಕೆ, ಬಟ್ ಸೇಫಾಗಿ ಇರ್ರಿ. ನಮ್ಮ ಊರಾಗ ಏನೂ ಇಲ್ರಿ ಅಂದ್ರೆ ನೀವೆಲ್ಲಿ ಕುಂತಿರ್ತಿರಲ್ಲ ಅಲ್ಲೇ ಒಂದು ಗ್ಲಾಸ್ ಆಫ್ ವಾಟ್ರ್ ಇಟ್ಕೊರಿ, ಒಂದು ಗ್ಲಾಸ್ ಒಳಗೆ ನೀರು ನೀರು ಇಟ್ಕೊಳ್ರಿ. ಅದು ಗಾಜಿಂದ ಗ್ಲಾಸ್ ಆಗಿದ್ರೆ ಭಾಳ ಚಲೋ. ಸ್ಟೀಲಿಂದ ಬದಲು ಗ್ಲಾ ಗಾಜಿಂದ ಗ್ಲಾಸ್ ಅಥವಾ ಚೈನಾ ಮಣ್ಣಿಂದ ಮಾಡಿದ್ದಿರ್ತಾವಲ್ಲ, ಪೋಸ್ಟ್ಲ್ಯಾಂಡ್ ಡಿಶ್ ಅಂತೀವಿ, ಅದನ್ನು ನೀವು ಹತ್ರ ಇಟ್ಕೊಳ್ರಿ. ನಿಮ್ಮ ಹತ್ರ ನಿಮ್ಮ ಹತ್ರ ಎಷ್ಟೊತ್ತು ಬೇಕು ಅಷ್ಟು ಇಟ್ಕೊಳ್ರಿ. ಆಮೇಲೆ ಅದನ್ನು ಕುಡಿಬ್ಯಾಡ್ರಿ, ಏನೂ ಮಾಡಬೇಡ್ರಿ. ಹೊರಗೆ ನಿಮ್ಮ ಮನೆಯಿಂದ ಹೊರಗಿಂದ ಯಾವ್ದಾರ ಒಂದು ಗಿಡಕ್ಕೆ ಹಾಕ್ರಿ. This is ಒಂಥರ ರೆಮಿಡಿ ಆಯ್ತು ನಿಮಗಿದು. ಸೈಕಲ್ಸ್ ಆ್ಯಂಡ್ ಆನರ್ಸ್. ಸಿ, ನಿಮ್ಮ ಬಾ ಎಲ್ಲ ಚೇಂಜ್ ಆಗ್ತಾ ಐತಿ, ಎಮೋಷನ್ಸ್ ಹೇಳಿದೆ. ಸೊ ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೇಬೇಕು ಅಂತ ನೀವು ಇಲ್ಲೇ ಹೇಳ್ತಿದಾರೆ. So expect a miracle. See, you have been tested here and you are going to expect a miracle in your life. Claim it, claim it. Meditation ಮಾಡಿರಿ. ನೀವು ಯಾವ ದೇವ್ರು ನಂಬ್ತಿರೋ ಅಥವಾ ಯಾ ಯಾವ ಒಂದು ಎನರ್ಜಿ ನಂಬ್ತಿರೋ ಅಲ್ಲೇ ನೀವು ಕನೆಕ್ಟ್ ಆಗ್ರಿ ಎನರ್ಜಿ ಜೊತೆಗೆ. ಓಕೆ, ಎಕ್ಸ್ಪೆಕ್ಟ್ ಅ ಮಿರಾಕಲ್ ಅಂತ ಇಲ್ಲಿ ನೀವು ಅಲ್ಲೇ ಮಾಡ್ಬೋದು. So this is for it. ಹಾಂ, ಇವತ್ತಿನ ರೀಡಿಂಗ್ ಇಲ್ಲಿಗೆ ಮುಗಿಸ್ತಾನೆ. Awaken tarot with Nikita ಜೊತೆಗೆ ನಾ ಇಷ್ಟೊತ್ತನಕ ನನ್ನ ಜೊತೆ ನೀವು ಕಲೆಕ್ಟ್ ಮಾಡಿದ್ದು ಕನೆಕ್ಟ್ ಆಗಿದ್ದಕ್ಕೆ thank you. Okay, ನಿಮಗಿಲ್ಲೇ ಡೈಲಿ ಕನ್ನಡ ಒಳಗೆ tarot reading ಸಿಗ್ತದಾವು, ಗೈಡೆನ್ಸಸ್ಸು, ಮೆಸೇಜಸ್ಸು, ನಿಮ್ಮ ರಿಲೇಷನ್ಶಿಪ್ಪಿಗೆ ಸತ್ತಂಗೆ ಎಲ್ಲನೂ ನಿಮ್ಗೆ, ನಿಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟಿಗೂ ನಿಮಗೆಲ್ಲನೂ ಇಲ್ಲೇ ಗೈಡೆನ್ಸ್ ಸಿಗ್ತೈತಿ. ಸೊ ಅದನ್ನು ತಿಳ್ಕೊಳ್ರಿ, ಖುಷಿಯಾಗಿ ಜೀವನ ಮಾಡೋಕ್ಕೆ ಟ್ರೈ ಮಾಡಿರಿ. ಸೊ ಇಲ್ಲಿದ collective reading and timeless reading. ನಿಮಗೆ ಯಾರ್ಯಾರಿಗಿದೆ ಇಲ್ಲಿ ಕನೆಕ್ಟ್ ಆಗಿಲ್ಲ ಅನ್ನೋ ಸತಿ, ಹಾಂ ಕ್ಲಾರಿಟಿ ತೊಗೋಬೇಕು ಅನ್ನೋ ಸತಿ ಅವರು ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ಮಾಡ್ಕೊಳ್ರಿ. ಓಕೆ, ಪರ್ಸ್ನಲ್ ರೀಡಿಂಗ್ ವಾಟ್ಸಪ್ಪಿಗೆ ಮೆಸೇಜ್ ಮಾಡಬೇಕು, ಹಾಂ ಗೊತ್ತೈತೆ ಎಲ್ಲರಿಗೂ. ಫೋನ್ ನಂಬರ್ ಅಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರ್ತೈತಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗುತ್ತೇನೆ. ಅಲ್ಲಿವರೆಗೂ take care of yourself and be happy always. Thank you so much. ಆ ಭೈರವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. Thank you.